ಎಲ್ಲ ಇವಾಗ ಹೆಂಗ ಇದಾರೆ ಗೊತ್ತೇನು ರಂಗಂಟಿ? ಇವನೇ ಕರ್ಕೊಂಡೋಗಿ ಕೆಲ್ಸಕ್ಕೆ ಸೇರ್ಸವನೆ. ಹ್ಞೂ ಕೆಲ್ಸಕ್ಕೆ ಹೋಗ್ತಾನೆ, ಏನು ತಿಂಡಿ ಮಾಡಿದ್ದೀನಿ, ಅಡುಗೆ ಮಾಡಿದ್ದೀನಿ ಅಂತ ಹೇಳ್ತಿರ್ತಾಳೆ. ನನಗಂತೂ ನೋಡಿ ಸಹಿಸ್ಕೊಂಬಕ್ಕಾಗ್ತಿಲ್ಲ. ಹಾಂ, ನನ್ನ ಜೀವನ ಅಂತೂ ಬರೀ ಹಿಂಗೆ ಆಯ್ತು ಕಣ್ರಂಗಂಟಿ. ಏ ಬಿಡತ್ತ, ಹ್ಞೂ ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಇನ್ನೇನು ಮಾಡೋಕ್ಕಾಗುತ್ತೆ, ಆಗೋದಾಯ್ತು ನಿನ್ನ ಜೀವನ ನೋಡ್ಕೊಂಡು ಸುಮ್ಮನೆ ಇರೋದು ಕಲಿ. ಹ್ಞೂ ಏನು ಮಾಡ್ತೀಯ ಅಂತ ಮೋಸ್ಕಾರ ನನ್ನ ಮಕ್ಳನ್ನ ಕಂಡ ಮೇಲೆ. ಹ್ಞೂ ಹಂಗಾರೆ ಚೆನ್ನಾಗಾಗ್ಯಾರೆ, ನಾನು ಹತ್ತು ಬಂದಿಲ್ಲಮ್ಮ. ಹ್ಞೂ ನಾನು ಯಾತನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಿಲ್ಲ. ನೀನು ಬಾಕ್ಲಾಕೊಂಡಿರ್ತೀಯಮ್ಮ ಯಾವಾಗಲೂ, ಬಾಕ್ಲ ತೆಗಿಯಲ್ಲ. ಹ್ಞೂ ಬಂದು ಅನ್ನೋದು ಮುಂದೆ ಉಗುಳ್ಬೇಕು. ಹ್ಞೂ ಒಡವೆ ದುಡ್ಡು ಎಲ್ಲ ಹೊತ್ಕೊಂಡು ಹೋಗ್ಯಾಳಂತೆ. ಹಾಂ, ಒಡವೆ ದುಡ್ಡು ಎಲ್ಲನ ಹೊತ್ಕೊಂಡು ಹೋಗಿದ್ದಾಳೆ ಅಂತಳನ್ನ ಘನವಾಗಿ ಇವತ್ತು ಬಿಡ್ಕೊಂಡು ಎಂಥ ಸೇನಕ್ಕ ಇದ್ದಾರೆ ಎಲ್ಲನ. ಹ್ಞೂ ನೀನು ಬಂದು ಸರ್ ಸರಿಯಾಗಿ ಗಲಾಟೆ ಮಾಡ್ಬೇಕು, ನಾನು ನಮ್ಮ ಅಕ್ಕ ಇರ್ತಾನೆ, ನಾನು ಇಷ್ಟೋರ ಆದ್ನಲ್ಲೇ ಅಂತೇಳಿ ಸರ್ ಸರಿಯಾಗಿ ನೀನು ಗಲಾಟೆ ಮಾಡಬೇಕು. ಏ ನಾನು ನೇನಂತ ಅಯ್ಯ ಅವಳು ಒಳ್ಳೆಯವಳಲ್ಲ, ಯಾಕೆ ಬೇಕು ಅವಳು ವಿಜಿ ಅಂತೇಳಿ ನಾನು ಅದಕ್ಕೇ ಅವಳು ಬಂದಂಗಿಂದ ಒಂಥರ ಭಯವಾದಂಗೆ ಆಗುತ್ತೆ ನನಗೆ. ಹ್ಞೂ ಅದಕ್ಕೆ ನಾನು ಇವಾಗ ಸುಮ್ಮನೆ ಬಾಗ್ಲು ಹಾಕ್ಕೊಂಡು ಒಳಗಿರ್ತೀನಿ, ಎಲ್ಲೂ ಹೋಗಲ್ಲ. ಹ್ಞೂ ಯಾಕೆ ಬೇಕಂತ ನಾನು ಹರಕ್ಕೆ ಬರಲ್ಲವು. ಹ್ಞೂ ಆ ಕಡೆಗಿನ ಬಾತ್ರೂಮ್ ಐತೆ, ಬಾತ್ರೂಮ್ನಾಗ ಹೋಗ್ತೀನಿ, ಮಾಡ್ಕೊಂಡು ಸುಮ್ಮನೆ ಮಾಡ್ಕೊಂಡು ಮಾಡ್ಕೊಂತೀನಿ. ತರಕಾರಿ ಬಂದ ಅಂತೀನಿ, ರಪ್ಪನ್ ತಗೊಂಡೊಳಗೆ ಹೋಗ್ತೀನಿ. ನನಗೆ ಅವಳು ಬಂದಾಗಿಂದ ಯಾಕೆ ಭಯ ಆಗ್ತೈತೆ ಕಣಿ. ಅವಳಿಗೆ ಯಾಕೆ ಹೆದ್ರಿಕೆ ಅಂತ ಹೇಳು. ಹ್ಞೂ ಅವಳೇನೇನು ಹುಲಿ ಅಲ್ಲ ಕರಡಿ ಅಲ್ಲ, ಅವಳಿಗೆ ಯಾಕೆ ಹೆದ್ರಿಕೆ ಅಂತೀನಿ ನೀನು? ಏ ಏನಂದ್ರೂ ಒಂಥರ ಭಯವಾಗುತ್ತೆ ಕಣಿ. ಹ್ಞೂ ಅವಳು ಎಲ್ಲಿ ಬರ್ತಾಳೆ ಏನಂತಾಳ ಅಂತ ನನಗಂತೂ ಪಿಕ್ಕು ಒಂಥರ ಕುತ್ಕೊಂಡ್ರೆ ನೆಮ್ಮದಿಲ್ಲ. ಅವಳು ಯಾವಾಗ ಊರಿಗೆ ಬಂದಾಳೆ ಅಂದ್ಲ ಅವಾಗಿಂದಲೂ ನನಗೆ ಇಲ್ಲಿ ಇರೋಕ್ಕೆ ಆಗ್ತಿಲ್ಲ ಕಣೆ. ಹ್ಞೂ ಏನು ಮಾಡ್ತೀಯ, ಏ ಮಂತಕ್ಕೆ ಹೋಗ್ತೀನಿ ನಾನು, ಇಲ್ಲಿ ಸ್ಯಾನೆ ಹೊತ್ತು ನಿಂತ್ಕಮಲ್ಲ. ಅಯ್ಯೋ ಆಗಳೇ ಬಂದ್ಲು ಬಂದ್ಲು. ಅಯ್ಯೋ ಇಲ್ಲೆಲ್ಲ ನಾನು ಬಜ್ಜಿ ಕೆಮ್ತೀನಿ ತಡಿಗೆ, ಬಜ್ಜಿ ಕೆಮ್ತೀನಿ. ಅಯ್ಯೋ ಬಂದ್ಲು, ಯಪ್ಪ ಬಂದ್ಲು. ಏ ಇಲ್ಲೇ ಬಜ್ಜಿ ಕೆಣಿಸ್ತೀನಿ, ಇಲ್ಲೇ ಮರಿ ನಿಂತ್ಕ. ಹಾಂ ಇಲ್ಲೇ ಮರಿ ನಿಂತ್ಕ. ಥೂ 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 ಥೂ. ನಾಯಿ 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 ಹೋಗುತ್ತೆ ನಾಯಿ. ಹಾಂ ಈ ನಾಯಿಗೆ ನಿಟ್ಟಿಲ್ಲ. ಹಾಂ ಈ ನಾಯಿಗೆ ಮಾನ ಮರ್ಯಾದಿಲ್ಲ. ನಾಯಿ ಯಾವುದೋ ಇದು ನನ್ನ ನೋಡಿ ಬೊಗಳುತ್ತೆ. ಹ್ಞೂ ಯಪ್ಪ ಇವಳು ನೋಡಿರ್ ಭಯವಾಗುತ್ತೆ. ಹ್ಞೂ ನನಗಂತೂ ಈ ಊರಾಗೆಲ್ಲ ನಾವು ಓಡಾಡೋಕ್ಕಿಲ್ಲ. ಹ್ಞೂ ಇವಳು ಬಂದಾಳೆಂದರೆ ಭಯವಾಗುತ್ತೆ. ಅದಕ್ಕೆ ಬಜ್ಜಿಕೆಂಡೆ ಓದ್ಲ ಹೆಂಗ ಓದ್ಲೇನೆ ಓದ್ಲೆ ಓದ್ಲು ಬಾ. ನೀನು ಯಾಕೆ ಹೆದ್ರಿಕೆಂತಿ ಅವಳ್ದಂಗೆನೆ ಹೆದ್ರಿಕೆಂಡು ಬಾ, ಅವಳೇ ನೀನು ದೊಡ್ಡಿದೆ. ಏನೇಂದ್ರು ಭಯವಾಗುತ್ತೆ ಕಣೆ. ನಾನು ಮಂತಕ್ಕೆ ಹೋಗ್ತೀನಿ ಶೈಲು. ಹ್ಞೂ ಮಂತಕ್ಕೆ ಹೋಗ್ತೀನಿ, ನನಗೆ ಭಯವಾಗುತ್ತೆ. ಗಂಟಿ ಸುಮ್ಮನಿರು, ಅವಳಿಗೆ ಯಾಕೆ ಹೆದ್ರಿಕೆಂತ ಇದೆಯಾ? ಹಾಂ ಹೆದ್ರಿಕೆಂಬಂಥದ್ದೇನಾಯ್ತು, ಓದ್ಕೊಂಡೋಗಿರೋದು ಅವಳು. ಏ ಮತ್ತು ನಾನು ಅವಾಗ ಪಾರ್ಟ್ನರ್ ಆಗಿದ್ನಲ್ಲ ಅದ್ರಾಗೆ, ಅದಕ್ಕೆ ಇವಾಗ ಏನಂತಾಳೋ ಏನೋ ಅಂತೇಳಿ ನನಗೂ ಭಯವಾದಂಗೆ ಆಗುತ್ತೆ. ಹ್ಞೂ ನನಗೆ ಏನಂತಾಳಂತ ಹ್ಞೂ ಈಗ ನಾನೊಂದು ತಗೊಂಡಿದ್ದೀನಿ, ನಾನು ಅವತ್ತು ತಗೊಂಡು ನನ್ನ ಸಾಲನೆಲ್ಲ ತೀರಿಸ್ಕೊಂಡಿದ್ದೀನಿ. ಹ್ಞೂ ಆದ್ರೂ ಇವಳು ಕಂಡ್ರೆ ಭಯ ಕಣೆ. ಹ್ಞೂ ಯಾಕೋ ಒಂಥರ ಕಾಲು ಕೈಲ್ಲ ನಡುಗ್ದಂಗೆ ಆಗ್ತವೆ. ಏನಂತಾಳೋ ಏನೋ ನೋಡಿರಿ, ಏನು ಗಲಾಟೆ ಮಾಡ್ತಾಳೋ ಏನೋ ಅಂತ ನನಗಂಗೇನೆ ಭಯವಾದಂಗೆ ಆಗುತ್ತೆ ಕಣೆ. ಹ್ಞೂ ಅದಕ್ಕೇನೆ ನಾನು ಹೆದ್ರಿಕೆ ನಾನು ಯಾರು ಯಾರಿಗೂ ಹೆದ್ರಿಕೊಂಡಿಲ್ಲ. ಇತ್ತು ಹೋಗಿ ಅವಳೆ. ಹ್ಞೂ ಏನು ಇವ್ರ ಮಂತಕ್ಕೆ ಹೋದ್ಲೇನ? ಹ್ಞೂ ಈತಿರ್ ಮಂತಕ್ಕೆ ಹೋಗಿರ್ಬೇಕು ಸಾಮಾನ್ಯ. ಹ್ಞೂ ಅಲ್ಲಿಗೆ ಹೋಗಿರೋದು, ಇನ್ನು ಎಲ್ಗೆ ಹೋಗ್ತಾಳೆ? ಅಲ್ಗೋ ಇಲ್ಗೋ ನೇತಿಕ್ತಾಳೆ. ಹ್ಞೂ ಅಲ್ಗೋಗೋದು ಇಲ್ಗೋಗೋದು, ಯಪ್ಪ ನೋಡ್ಬೇಕು ಹಂಗೇನೆ. ಹ್ಞೂ ಅವ್ರನ್ನ ಯಾರು ನೋಡ್ತೀಯ ಯಾರನ್ನ ಬಿಡ್ತೀಯ ಅಮ್ಮಂಗಾಗುತ್ತೆ. ಹೆದ್ರಿಕೆ ಬೇಡ ನೀನು, ಹೆದ್ರಿಕೊಂಡು ಓಟನು ಎದುರಿಸ್ತಾರೆ ಜನ, ಹೆದ್ರಿಕೆಮಕ್ ಹೋಗ್ಬಾರ್ದು. ಪಾಪ ಶೈಲಿಗೆ ನೋಡಿ ಓಟನ್ ಮೋಸ ಮಾಡಿರ್. ಹಾಂ ಇವಾಗ ಹಂಗೆ ಹೆಂಗ ಇದಾರೆ ತಾಯಿ ಶೈಲಮ್ಮ?
ಐದಾರ್ಲಲ್ ತಂಟಿ ಏನು ಮಾಡೋಣ? ಹ್ಞೂ ನಮ್ಮ ಮನೆ ಬರ ಹಿಂಗಾಯ್ತು ಎಲ್ಲ. ಇವಾಗ ಚೆನ್ನಾಗಿದ್ದಾರೆ, ಯಾರು ನೋಡ್ತಿ ಯಾರನ್ನ ಬಿಡ್ತಿ ಅಮ್ಮಂಗೆ ಇದ್ದಾರೆ. ಹ್ಞೂ ಏನು ಕೆಲ್ಸಕ್ಕೆ ಸೇರಿಸಿ ಅವನಿಗೆ ಕರ್ಕೊಂಡು ಹೋಗಿ ಏನು ಅಣ್ಣ ತಮ್ಮಳು ಹೆಂಗೆ ಇದ್ದಾರೆ ಬರುತ್ತೆ. ಅಯ್ಯೋ ಇದೇ ಇರಲ್ಲ ಯಾರಿಗೇ ಆಗಲಿ, ಒಂದಲ್ಲ ಒಂದಿನ ಬರುತ್ತೆ ನೋಡು. ಹ್ಞೂ ನಮ್ಮ ಕಣ್ಣೆದ್ರಿಗೇನೆ ಅನುಭವಿಸ್ತಾರೆ. ಅದೇ ಮತ್ತೆ ಹ್ಞೂ ಅನ್ಭವಿಸ್ತಾರೆ ತಡಿ ನೋಡಿ. ಮತ್ತೆ ಯಾಕೆ ರಂಗ ಮಿಂಗಿ ಯಾಕ ಯಾಕ ಎದ್ರಿಕೆಂಡ ಇರಂಗ ಇದ್ದಾಳೆ ಅವಳು? ಕಿಟ್ಟು ಏನ್ತಿಲ್ವಿ ಅವಳನ್ನ ಕಂಡ್ರೆ ಎದ್ರಿಕೆ ಅಂತೈತೆ ರಂಗಂಟಿ, ಅವಳಿಗೆ ಯಾಕೆ ಎದ್ರಿಕೆ ಅಂತೀಯ? ನಾನು ಹ್ಞೂ ಒಡವೆಲನ ಅವಾಗ ಹೊತ್ಕೊಂಡು ಹೋದ್ಲು. ಹ್ಞೂ ಇವ ನನ್ನ ಯಾಕೆ ಕೇಳ್ತಾಳೇನೋ ಅಂತ ಎದ್ರಿಕೆ ಅಂತೀನಿ ಮತ್ತೆ ಯಾಕೆ ಹೆದ್ರಿಕೆ ಬೇಕಮ್ಮ? ಏ ಹೆದ್ರಿಕೆ ಮಕ್ಕ ಹೋಗ್ಬಾರ್ದು, ಅವಳಿಗೆ ಯಾಕೆ ಹೆದ್ರಿಕೆ ಅಂತೀಯ? ಹ್ಞೂ ಹೆದ್ರಿಕೆ ಅಂತದ್ದೇನಾಗೈತೆ? ಹೆದ್ರಿಕೆ ಬಾರ್ದು ರಂಗಮ್ಮ. ಹ್ಞೂ ಸರಿಯಾಗಿ ಮಾತಾಡ್ಬೇಕು ಮುಂದೆ ನಿಂತ್ಕೊಂಡು. ಏ ಅಂತ ಸಮಯ ಸಂದರ್ಭ ಬಂದಾಗ ತೀರಾ ಮಾತಾಡ್ತೀನಿ. ಇವಾಗ ಯಾಕೋ ಒಂಥರ ಕಾಲು ಕೈಯಲ್ಲಿ ನೋಡುಗ್ದಂಗೆ ಆಗ್ತಾ ಕಣೋ. ಹ್ಞೂ ಅಲ್ಲ ನಮ್ಮ ಅಕ್ಕ ಇನ್ನೂ ಸೆನಕ ಇದ್ದಾಳೆ ಏನು ಅವ್ರ ತಾಗಿ? ಎಲ್ಲ ಗನ್ಮಗ ಇದ್ದಾರ ತಾಯಿ. ನಿಮ್ಮ ಅಕ್ಕಯ್ಯ ಒಬ್ಳೆ ಮಾಡ್ಕೊಂಡು ಉಂತಾಳಮ್ಮ, ಅವರು ಕರ್ಕೊಂಡೋಗಿಲ್ಲ ಇವರು ಕರ್ಕೊಂಡೋಗಿಲ್ಲ, ಒಂಟಿ ಪಿಶಾಚಿ ಆಗ್ಯವಳೆ. ಕರಿಯಕ್ಕೇನೋ ಹೋಗಿದ್ರಂತೆ, ಇಲ್ಲ ನಾನು ಒಬ್ಳೆ ಮಾಡ್ಕೊಂಡು ಉಂತೀನಿ ಅಂತ ಹೇಳಿ ಏನೋ ಹೇಳಿದ್ಲಂತೆ ನಿಮ್ಮ ಅಕ್ಕಯ್ಯ. ಹ್ಞೂ ಹಿಂಗಂತೆ. ಹ್ಞೂ ಕಾತೆ ನಾನು ಒಬ್ಳೆ ಮಾಡ್ಕೊಂಡು ಉಂತೀನಿ ಅಂತ ಹೇಳಿದ್ಲಂತೆ. ಹ್ಞೂ ಯಾರು ಬೇಡ, ನಾನು ಯಾರ ತಕ್ಕೂ ಇರಲ್ಲ ಅಂತ ಹೇಳಿ ಹೇಳಿ ಹೇಳಂತೆ. ಹ್ಞೂ ಯೋಸ್ತಿನ ಮಾಡ್ಕೊಂಡು ಉಂತಾಳಮ್ಮ. ಹ್ಞೂ ಕೈಲಾಗತಕ್ಕ ಮಾಡ್ಕೊಂಡು ಉಂತಾಳ. ಆಮೇಲೆ ಆಮೇಲೆ ಏನು ಮಾಡ್ತಾಳೆ? ಅದೇ ಮತ್ತೆ. ಹ್ಞೂ ಅಲ್ಲ ಗೊತ್ತಾಗುತ್ತೆ ಹೇಳು ಅವಳಿಗೂ. ಹ್ಞೂ ಅಮ್ಮ ನೀವು ಇಬ್ರು ಮಾತಾಡ್ರಿ, ನಾನು ಹೋಗಿ ನಿಮ್ಮ ಅಂತಕ್ಕಿ ನನಗೊಂಥರ ಭಯವಾದಂಗೆ ಅವತ್ತು ಕಣಲ್ಲ ತಂಟೆ. ಅವಳು ಎಲ್ಲಿ ಬರ್ತಾಳಮ್ಮ ಅವತ್ತೆ? ನಾನು ಅತ್ತೆ ಅವಳು ಬಂದಾಗಿಂದ ಬಾಕ್ಲೆ ತೆಗ್ದಿಲ್ಲವು. ಹ್ಞೂ ನಾನು ಎಲ್ಲೋ ರಂಗಮ್ಮೇನು ಊರಿ ಪರಿ ಹೋಗ್ಯವಳೇನ, ಬಾಕ್ಲಿಕ್ಕೈತೆ ಯಾವಾಗಲೂ ಬಾಕ್ಲಿ ಇರುತ್ತೆ, ಬಾಕ್ಲಿಕ್ಕಿರ್ತಾರೆ ಅಂತ ಅನ್ಕಂಡು. ಯಾಕೆ ಎದ್ರಿಕೆ ಅಂತೀಯ? ಅವಳಿಗೆ ಎದ್ರಿಕೆ ಅಂತದ್ದೇನೋ ಎತ್ ನೀನು ಹೇಳು. ಹ್ಞೂ ಎದ್ರಿಕೆ ಮಕ್ಕ ಹೋಗ್ಬಾರ್ದು. ಅಲ್ಲ ಎದ್ರಿಕೆ ಮಲ್ಲ, ಅದಕ್ಕೇನೋ ಒಂಥರ ಪಿಕ್ಕಿಕ್ಕೊಂಡೈತಿ. ಹ್ಞೂ ಏನಂತಾಳ ಏನೋ, ಏನಾಗುತ್ತೋ ಏನೋ, ಸುಮ್ಮನೆ ಯಾಕೆ ನಾನು ಒಬ್ಳೆ ಇದ್ನಿ ಅಂತ. ಹ್ಞೂ ಅವಳು ನಾಗಿಣಿ ಎದ್ರಿಸಾದ್ರೆ ಹಾಕ್ತೀನಿ ತಿರ್ಗಾ ಅಂತ. ಅವಳೆ ಎದ್ರಿಗೆ ಅವಳೇ ಇದ್ದಾಳಲ್ಲಮ್ಮ ನಾಗಿಣಿ, ಅದಕ್ಕಾಗಿ ನಾಗಿಣಿ ಎದ್ರಿಸಾದ್ರೆ ಹಾಕ್ನಿ ಅಂತ ಪಾಪ ಅದು ಬಾಕ್ಲಿ ಹಿಂಗೆ ಮಾಡ್ಕೊಂಡು ಉಂತೈತಿ. ಇವಳಿಗೆ ಎದ್ರಿಕೊಂಡು ನೋಡಮ್ಮ, ಇವಳಂಗೆ ಹುಲಿ ಬಂದಂಗೆ ಆಗೈತೆ ಊರಕ್ಕೆ. ಹ್ಞೂ ಹುಲಿಯಾಗಿ ಅವಳು ಇವಳಂಗೇನೆ. ಹಾಂ ನೋಡಿ ನನಗೂ ಇದನ್ನ ಮಾಡಿದ್ಲು. ಹಾಂ ಎಂತೆಂಥದ್ದು ಮಾಡ್ತಾರೆ ಅಲ್ಲಲ್ಲಿ ತಂಟಿ ಜನ. ಥೂ ಜನನೇ ಸರಿ ಇಲ್ಲ. ಎಲ್ಲ ಗೀತಿಂದ ಆಗ್ತಿರೋದ. ಗೀತೆ ಒಬ್ಳಿಲ್ಲ ಅಂದಿದ್ರೆ ಅವ್ರ ಮನೆ ಏನಾಗದ? ಹ್ಞೂ ಗೀತೆ ಇಲ್ಲ, ಗೀತ್ ಮದುವೆಯಾಗಿ ಬಂದಿರೋದ್ರಿಂದಲೇ ಅವನ್ನ ಗಂಡನ ಒಳ್ಳೇದು ಮಾಡ್ಕೊಂಡು ದುಡಿಸ್ಕೊಂಡು ಅವಳು ಬುದ್ಧಿವಂತ ಆದ್ಲು. ಇವ್ರನ್ನೂ ಸೆನಕ್ಕಿಕ್ಕಬೇಕು, ನಾವೆಲ್ಲರೂ ಸೆನಕ್ಕಿರ್ಬೇಕು ಅಣ್ತಂಬ್ಳು ಅಂತ. ಗಿರ್ಜಿಂಬಿ ತಗು ಸೆನಕ್ಕಿದ್ದಾಳೆ, ಎಲ್ಲರ ತಗು ಸೆನಕ್ಕಿದ್ದಾಳೆ ಅವಳು ಗೀತಿ ಭಾರಿ. ಹ್ಞೂ ಅವಳೊಬ್ಳಿಲ್ಲ ಅಂದಿದ್ರೆ ಅವ್ರ ಮನೆ ಏನಾಗದ ಕಣಿ. ಹ್ಞೂ ಅವಳಿಂದಲೇ ಗೀತಿಂದಲೇ ಹಿಂಗೆಲ್ಲ ಆಗ್ತಿರೋದು, ಅವಳೇನೆ ಎಲ್ಲ ಮಾಡಿರೋದು. ಹ್ಞೂ ಅವಿಟ್ಟು ಏಂತ ಇದ್ದಾಳಲ್ಲ ಹಿಂಗೆ ಕ್ರಿಮಿನಲ್ ಮುಂಡೆ. ಹ್ಞೂ ಅವಳು ಒಳ್ಳೆಯವಳಲ್ಲ ಕಣಿ. ಹ್ಞೂ ಅವಳೇ ಕರ್ಕೊಂಬಂದಿರೋದು, ಇನ್ಯಾರು ಕರ್ಕೊಂಬತ್ತಿರ್ಲಿಲ್ಲ. ಅವಳೇ ಕರ್ಕೊಂಬಂದಿರೋದು, ಇನ್ನೇನು ಯಮ್ಮು ನಿನ್ನೆಲ್ಲಿ ಹುಡುಕಿ ಇನ್ಯಾರು ಕರ್ಕೊಬತ್ತಿರ್ಲಿಲ್ಲ. ಹ್ಞೂ ಇನ್ನೇನು ಮಾಡೋಣ? ಹ್ಞೂ ಇವನಂತೆ. ಹ್ಞೂ ನಮ್ಮ ಅನಿಲ ಕರ್ಕೊಂಬಂದಿರೋದು, ಅನಿಲ. ಹ್ಞೂ ನಮ್ಮ ಡೈನ್ ಗಂಡ ಅನಿಲ ನನ್ನ ಮಗ ಕರ್ಕೊಂಬಂದಿರೋದು. ಹ್ಞೂ ನನ್ನ ಮಗ ಕರ್ಕೊಂಬಂದವನಂತೆ. ಹ್ಞೂ ಹ್ಞೂ ಅವ್ನು ಕರ್ಕೊಂಬಂದಿದ್ದು ಅವನೆಲ್ಲ ನೋಡಿದ್ನಂತೆ, ಅವ್ನು ಕರ್ಕೊಂಬಂದಂತೆ. ಅದಕ್ಕೆ ಇವಳು ಒಂದು ಮಾಡಿರೋದು ಗೀತಿ. ಹ್ಞೂ ಅವಳು ಸೇರ್ಕೊಂಡು ಒಂದು ಮಾಡಿರೋದು. ಹ್ಞೂ ಅವಳು ಸೇರ್ಕೊಂಡು ಅವ್ರ ಜೊತೆಗೆ ಒಂದು ಮಾಡ್ಯಾವಳೆ. ಹಾಂ ಅವ್ರ ಜೊತೆ ಸೇರ್ಕೊಂಡವಳು ಅವಳು ಮಿಂಗಲ್ಲಾಗ್ಯವಳೆ. ಹ್ಞೂ ಎಲ್ಲರೂ ಸೇರ್ಕೊಂಡು ಹಿಂಗೆ ಮಾಡಿರೋದು. ರಾತ್ರಿ ಅಂದ್ರೆ ರಾತ್ರಿ ಬಂದು ಅವ್ರ ಮನ್ಯಾಗ ಹಂಗೇನಿ ಅಯ್ಯೋ ಎಲ್ಲ ಅಡುಗೆ ಮಾಡ್ಕೊಂಡು ಒಟ್ಟಿಗೆ ಉಂಡ್ರು ಅಂತಮ್ಮ. ಹ್ಞೂ ಒಂದೇ ರಾತ್ರಿ ಸೆನಕ್ಕಾಗಿ ಅವ್ರ ಸೈಲಮ್ಮ ನೋಡು. ಹ್ಞೂ ನಿನ್ನ ಜೀವನ ಹೆಂಗಾತು ಇವತ್ತು? ಹಾಂ, ನಿನ್ನ ಜೀವನ ನೆನೆಸ್ಕೊಂಡ್ರೆ ಥೋ ಈ ಪಿಳ್ಳೆ ಏನಪ್ಪ ಹಿಂಗಾತು ಅಮ್ಮಂಗಾವತ್ತು ನನಗೆ ಗೊತ್ತೇ. ಥೋ ಹಿಂಗಾಗ್ಬಾರ್ದು ಯಾರಿಗೇ ಆಗಲಿ ಅನ್ಸುತ್ತೆ. ಹ್ಞೂ ಮತ್ತೆ ಹಂಗೆ ಅನ್ಸೋದು, ಏನು ಮಾಡ್ತೀಯ? ಆದರೆ ನಾನು ಇವಾಗ ಏನು ಮಾತಾಡೋಕ್ಕಾಗಲ್ಲ, ಇವಾಗ ನಮ್ಮ ಪರಿಸ್ಥಿತಿ ಹಿಂಗೈತೆ. ಹ್ಞೂ ನಾವು ಯಾರು ಕೂಟ ಮಾತಾಡೋಕ್ಕಾಗಲ್ಲ. ನಾನೀಗ ಅಚ್ಚ ಅಂದೆ, ಅದಕ್ಕೆ ನಾ ಹಿಂಗೆ ಬೊಗಳುತ್ತೆ, ತಿರ್ಗಿಸ್ ತಿರ್ಗಿಸ್ ಅಲ್ಲದಲ್ಲೇ ಕೊಟ್ಟು ಹೋಗ್ತಾಳೆ. ಹ್ಞೂ ಯಾತನ ಮಾತಾಡಿದ್ರೆ ತಿರ್ಗಿಸ್ ಅಲ್ಲೇ ಕೊಡ್ತಾಳೆ. ಹ್ಞೂ ನಾನೀಗ ಹಂಗಂದಿದ್ಕೆ ಹಂಗೆ ಮಾತಾಡ್ತಾಳೆ. ಹ್ಞೂ ಅದೇ ಮತ್ತೆ. ಹ್ಞೂ ಭಾರಿ ಜೋರಾಗಿದ್ದಾಳೆ ಮೊದಲೇನು ತಾಡಿ ಅವರಿಬ್ಬರಲ್ಗೂ ಯೋಸ್ತೀನಿ ಹಿಂಗೆ ಇರ್ತಾರೆ ನೋಡ್ಮಂತಿ, ನಮ್ಮ ಕಣ್ಣೆದ್ರಿಗೆ ಒದ್ದಾಡ್ತಾರೆ. ಬಂದ್ಲೆ ನಮ್ಮ ನಾನು ಹೋಗ್ತೀನಿ. ಹ್ಞೂ ನೀವಿಬ್ರು ಮಾತಾಡಿ, ನನಗಂತೂ ಬೈವದಂಗಾಗುತ್ತೆ ಹೋಗತ್ತ ಮಂತಕ್ಕೆ ಹೋಗ್ತೀನಿ ಇವಾಗ. ರಂಗಂಟಿ ಪಾಟಿ ಮಾತಾಡೋದು ಇವಾಗ ಹಂಗೆ ಅವಳಿಗೆ ಎದ್ರಿ ಕೆಮ್ಮುತ್ತಿ. ಹ್ಞೂ ಎದ್ರಿ ಕೆಮ್ತಾಳೆ ಇವಳು, ಇಷ್ಟೊಂದು ಮಾತಾಡೋಳು ರಂಗಮ್ಮ. ಇವಾಗ ಹಂಗೆ ಎದ್ರಿ ಕೆಮ್ತಾಳೆ. ಎದ್ರಿಕೊಂಡ್ರೆ ಎದ್ರಿಸ್ತಾರೆ ಲಲಿತಂಟಿ. ಹಾಂ ಎದ್ರಿಕೆಮಕ್ಕೆ ಹೋಗ್ಬಾರ್ದು. ಹ್ಞೂ ಇವಾಗಿನ ಕಾಲದಾಗೆ ಹ್ಞೂ ನಾವೇನಿಲ್ಲ, ಸರ್ ಸರಿಯಾಗಿ ಮಾತಾಡ್ಬಿಡ್ತೀನಿ. ನಾನೇನು ಯಾರಿಗೂ ಎದ್ರಿಕೆಮಲ್ಲಮ್ಮ. ಹ್ಞೂ ನಾನಂತ ಅವ್ರು ನೋಡಿ ಬೈದು ಬೈದಾಗ್ಲೇ ಸೇಡ್ ತೀರ್ಸ್ಕೊಂಬನಂತ ಬಾಯಿಗೆ ಬಂದಂಗೆ ಬೈಕೊಂಡು ಹೋಗ್ತೀನಿ. ಹ್ಞೂ ಅವರೆಲ್ಲ ನಮ್ಮ ಅಕ್ಕ ಕಾಮ್ಲಿ ಬಾಯಿಗೆ ಬಂದವು ಇಂತ ಕಿಕ್ಕಲ್ಲ, ಹಂಗಂತೀನಿ, ಹಂಗೆ ಮಾತಾಡ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ವಿಜಿಂಗ್ ಕಂಡ್ರೆ ರಂಗಂಟಿಗಂತೂ ತುಂಬ ಭಯ ಶುರುವಾಗೈತೆ. ಅದು ಯಾಕಂಗೆ ಎದ್ರಿ ಕೆಮ್ತೈತೋ ಏನೋ ಗೊತ್ತಿಲ್ಲ. ಹ್ಞೂ ಅದೇನಾಯ್ತೋ ನನಗೇನೋ ಗೊತ್ತಿಲ್ಲ, ಸಖತ್ತು ಎದ್ರಿ ಕೆಮ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.